ಆಟದಾಗ ಎಷ್ಟು ಜಾನಪದ ಎದಕ್ಕೆ ಬಗ್ಗಾಗ ಬರ್ತಿದೆ?
ನಿಮ್ಮೊಬ್ಬರನ್ನ ನಿಮ್ ತಿಂಡಿ ಹೆಚ್ಚಾಗಿ ಮಾಡಿರಲ್ಲ,
ಏ ಅಲ್ಲಿ ತನ ಮಾತಾಡಬೇಡ, ಮತ್ತ ಬಾಯ ಕೆಟ್ಟ ಸುಮಾರು ಸೊಳ ಮಗ ದಿನ
ನಿಮ್ ಸೊಕ್ ಜಾಸ್ತಿ ಆಗಿ ಮಾಡಿರ್ ನೀವೆಲ್ಲ. ನಂಗೆ ಗೊತ್ತೈತಿ, ಹುಡುಗಿರ್ದ ಏನೂ ತಪ್ಪಿರಂಗಿಲ್ಲ, ಏನೇನೋ ತಪ್ಪಿರಂಗಿಲ್ಲ.
ಸಕ್ಕಲ್ಲವಿ. ಹೌದವ ಹೌದವ, ನಿಮ್ಮವ್ರು ನಿಮ್ದೇನು ಹಾ ಹಾ
ನೀವು ಕಣ್ಣು ಮುಂದೆ ಒಬ್ಬಾಕಿರ್ತಾಳು, ಫೋನ್ಯಾಗ ಮತ್ತೊಬ್ಬಕಿರ್ತಾಳೆ ಟೈಮ್ ಪಾಸಿಗೆ.
ಇಲ್ಲ ಬಾಯ್,
ಆದ್ರೂ ಹೇಳ್ತೀರಿ ನೀನು ಕೂಡ ಟ್ರೂ ಅದೀನಿ ಅಂತಂದ.
ಇಲ್ಲ ಬಾಯ್, ಇಲ್ಲಿ ತತ್ತ ಬಾ, ನಾ ಹೇಳ್ತೀನಿ, ಬಿಚ್ಚ ಹೇಳ್ತೀನಿ ಬಾ.
ಅಣ್ಣ ಅಣ್ಣ ವಿಡಿಯೋ ಮಾಡ
ಏ ವಿಡಿಯೋ ಮಾಡ್ಲಿ, ನಾ ವಿಡಿಯೋಕ್ಕೆ ಬಗ್ಗು ಮಗನ ಅಲ್ಲ ನಾನು. ದಾಟಿಗೆ ಅದರ್ಲಿಲ್ಲ, ದಾಟಿಗೆ ಅದರ್ಲಿಲ್ಲ, ಇದ್ದಿದ್ದಿದ್ದೆ ಯಾರನ್ನ
ವೈನಿಗೆ ಹೆದರ್ತಿ ಇಲ್ಲ, ಹುಲಿ ಮನೆ ಇಲಿ ನೀ ಗೊತ್ತೈತಿ.
ಅಪ್ಪಿ? ಹುಲಿನ ಎಲ್ಲರ ಕುಡಿ ಹಾಕಿ, ಕಾಡನಾಗಿದ್ರು ಹುಲಿನ, ನಾಡಿನಾಗಿದ್ರು ಹುಲಿನ, ಹುಲಿ ಕೆಬ್ಬಣದ ಬೋರ್ಡ್ನಾಗಿದ್ರು ಹುಲಿ ಹುಲಿನ ಆಗತ್ತಲ್ಲ, ಯಾರು
ವೈನಿ ಮುಂದಿದ್ರು ಇಲಿ.
ಸಾಧ್ಯನ ಇಲ್ಲ. ಒಂದು ಮಾತು ಹೇಳ್ತೀನಿ ಕೇಳಪ್ಪಿ, ಪ್ರೀತಿ ಒಳಗ ನಮ್ಮ ಗಣಮಕ್ಳು ಎಷ್ಟು ನಿಯತ್ತಿರ್ತಾರ ಅನ್ನೋದಕ್ಕೊಂದು ಉದಾಹರಣೆ ಹೇಳ್ತೀನಿ ನಿನಗ.
ಅಣ್ಣ ಹೇಳ್ರಿ,
ನಮ್ಮ ಹುಡುಗರು ಲವ್ ಮಾಡಿರ್ತಾರ, ಆಕಿದ ಮದುವೆ ಆಗತ್ತ, ಎಷ್ಟು ಚಂದ ಬರ್ತಾಳೆ ಅಂದಿ ಮದುವೆ ಆಗ್ಬೇಕಾರ. ನಮ್ಮ ಮನ್ಯಾಗ ನಮ್ಮ ಅಪ್ಪ ಬ್ಯಾಡ ಅನ್ನಕತ್ತ, ನಿನಗ ನನಕಿನ ಚಲೋ ಹುಡುಗಿ, ನಿನಕಿನ ಚಲೋ ಹುಡುಗಿ ಸಿಗೋಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ದೆ ಆಕಿ ಸಬಾಯಿನ?
ನಿಮ್ ಹುಡುಗಿ ಬಂದ್ರೆ
ನಿನ್ನ ಅಂದ ನೋಡ್ಲಿಲ್ಲ, ನಿನ್ನ ಚಂದ ನೋಡ್ಲಿಲ್ಲ, ನಿನ್ನ ಕಲರ್ ನೋಡ್ಲಿಲ್ಲ, ಇದು ಮಾಡಂತ ಹೇಳಿದ್ದು ಮನಸಾರೆ ಮಾಡಿದ್ದು ಒಂದ ತಪ್ಪನ. ಹಾ, ಆಕಿದು ಮದುವೆ ಆಗಿರುತ್ತ, ನಂದು ಮದುವೆ ಆಗಿರುತ್ತ ಗುರುಗಳ.
ಅಣ್ಣ, ನೀನ್ ಲವ್ ಸ್ಟೋರಿ ಬಗ್ಗೆ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಎಂತ ಲವ್ ಪಾ ಅಂದ್ರೆ ಮೈಲಾರಣ್ಣಂದ ಲವ್ ಮಾಡ್ದಕ್ಕೆ ಕೈ ಕೊಟ್ಟು ಹೋಗಿ 10 ವರ್ಷದ ಮ್ಯಾಗ ಇಂಥ ದೊಡ್ಡ ಒಂದು ಸ್ಟೇಜ್ ಮ್ಯಾಗ ಅದೇ ಇಂಥ ಸಮಯ ಕೈ ಕೊಟ್ಟಕ್ಕೆ ಹೋಗಿ ನಾಳೆ 4 ಮಕ್ಕಳು ಕರ್ಕೊಂಡು ಇಂಥ ಒಂದು ಜಾತ್ರೆ ಬಂದಾಗ ನೀನ್ ನೋಡಿದಾಗ ಹುಡುಗರು ಅಂತಿರ್ತಾರ ಅವ್ರು ಹೋಗಿ ಏನಂತ, ಮಮ್ಮಿ ಮಮ್ಮಿ ಅವನೇ ನಮ್ ಪಪ್ಪ ಆಗಿದ್ರೆ ಮಸ್ತ್ ಆಕಿತ್ತು ನೋಡತ್ತೆ.
10 ವರ್ಷ ಆಗಿಲ್ಲ, ಈಗ 7 ವರ್ಷ ಆಯ್ತು. ಅದಕ್ಕ ನಾನು ನಮ್ಮ ಹುಡುಗರಿಗೆ ಹೇಳೋದ್ರಿ, ಇವ್ರು 3 ದಿನದ ಪ್ರೀತಿಗೋಸ್ಕರ ನಿಮ್ಮ ಹಡದ ತಂದೆ ತಾಯಿಗೆ ಮೋಸ ಮಾಡಿ ಹಡದ ತಂದೆ ತಾಯಿ ಕಣ್ಣಾಗ ನೀರ್ ಹಾಕುವಂತ ಕೆಲಸ ನಮ್ಮ ಅಣ್ಣಂದುಗಳು ಮಾಡಕ್ ಹೋಗ್ಬೇಡ್ರಿ ಅಣ್ಣ.
ಅಲ್ಲ, ನಿಮ್ಮ ನಂಬಿ ತಂದೆ ತಾಯಿನ ಬಿಟ್ಟು ಬಂದಿರ್ತೇವಲ್ಲ, ಅದಕ್ಕೇನಂತಿ?
ಯಾವ ನೀವು ಯಾವಾಗ ಬಂದಿರ ತಾಯಿ?
ನೀವು ಒರೆಸ್ಕೊಂಡ್ ಬಂದಿಲ್ಲ
ನೀವು ಓಡಿ ಬಂದೇನ?
ಅವ್ರ ತಂದೆ ತಾಯಿನ ಬಿಟ್ಟು ಬರ್ತಾರೆ, ಬರೋದ್ರಾಗ ನಮ್ಮ ತಂದೆ ತಾಯಿನ ದೂರ ಮಾಡಿರ್ತಾರೆ.
ಹಾ, ಅಟ್ಟ ಸೊನ್ನೆ ಅದ ಬಾಳ ಬಾಳ.
ಹುಡುಗಿಯರು ಇರ್ತಾರೆ ಬಹಳ ಬಹಳ ಜಾನ, ಹುಡುಗರ ಮುಖ ನೋಡಿ ಹೇಳ್ತಾರೆ ಶಕುನ, ಮಾಡೋದೆಲ್ಲ ಇವ್ರು ಬರೀ ಪ್ಯಾಷನ್.
ಹೌದು, ಇವ್ರಿಗೇನು ಗೊತ್ತ್ರಿ, ನಮ್ಮಂತ ಹುಡುಗರಿಗೆ ಆಗುತ್ತೆ ಟೆನ್ಷನ್.
ಹೌದು. ಹಾಗೆ ವಿಜಯಾನಂದ್ ಕಾಶಪ್ಪನವರ ಅಭಿಮಾನಿ ಬಳಗ ಅಭಿಮಾನಿಯಾದಂತಹ ಬಾಬ್ರಾ ಏಳಿಗೆ ಅವರು ಮೈಲಾರಿ ಅವರಿಗೆ 501 ರೂಪಾಯಿ ಕಾಣಿಕೆ ನೀಡಿದ್ದಾರೆ.
ಹಾ, ಒಂದ ನಿಮಿಷ ರೀ. ಅದಕ್ಕೆ ಹುಡುಗರಿಗೆ ಹೇಳ್ತೀನಿ ಅಣ್ಣ, ಬಿಟ್ಟು ಹೋದಾಕೆ 10 ವರ್ಷ ಬಿಟ್ಟು ಬಂದು ನಮ್ಮ ನೋಡಿ ನಿಂತ ಮರಗಬೇಕಾಕಿ, ಯಾಕಾರ ಬಿಟ್ಟು ಒಂದೇ ಮಾರಾಯ ಇವನು ಹಂಗ ಬೆಳೆದ ನಿಂತ ತೋರಿಸ್ಬೇಕ ಅವನು.
ಅಣ್ಣ? ಇವ್ನ್ ಟೆನ್ಷನ್ ಯಾಕಾಕತ್ ನಾ ಹೇಳಿ ಗೋಪಾಲಣ್ಣ, ಇವ್ನ್ ಟೆನ್ಷನ್ ಯಾಕಾಕತ್ ಹೇಳಿ ನಾನು.
ಹಾ
ಒಂದ್ ಬಿಟ್ಟು 10 ಮಂದಿನ ಮೇಂಟೈನ್ ಮಾಡ್ರ ಟೆನ್ಷನ್ ಆಗಂಗಿಲ್ಲ ಮತ್ತೆ.
ಅಪ್ಪಿ, ನಾ ಗಣಮಗದೇನು ಜೀವನದಾಗ ನಾ ಒಂದ ಮಾಡೇನಿ, ಆದ್ರ ಆಕಿ ನನ್ನ ಜೋಡಿ ಇಲ್ಲಿ ಇವತ್ತು. ಆಕಿಗೂ ಇಬ್ರು ಮಕ್ಕಳದಾರ, ನನಗೊಬ್ಬ ಹುಲಿ ಅಂತ ಮಗ ಹುಟ್ಟ್ಯಾನ. ನಾ ಯಾಕಿದ ನನ್ನ ಲೈಫ್ ಸ್ಟೋರಿ ನಿಮ್ಗೆ ಉದಾಹರಣೆ ಕೊಡತ್ತೀನಿ ಅಂದ್ರ, ನಾ ಬಿಟ್ಟು ಹೋದ ಟೈಮ್ನ್ಯಾಗ ನಾ ಸೈಕೋ ಆಗಿದ್ದೆ. ಆದ್ರೆ ನನಗೆ ಜೀವಕ್ಕೆ ಜೀವ ಕೊಟ್ಟು ಇವತ್ತು ನನ್ನ ಜೀವನಕ್ಕೆ ಒಂದು ದಾರಿ ಆದ ನನ್ನ ದೋಸ್ತ, ನನ್ನ ಸ್ನೇಹಿತ ನೆನಸ್ಬೇಕು ನಾನು ಅವನ ಈ ಮೆಟ್ನ್ಯಾಗಿಲ್ಲ. ಇದ ಹೋದ ವರ್ಷ ಜಾತ್ರೆ ಹೊಳ್ಳಿ ಬಂದು ಭೇಟಿ ಅಲ್ಲ, ಟ್ರೆಂಡಿಂಗ್ ಸ್ಟಾರ್ ಮನಿ ಮುಂದೆ ಎರಡು ಕಾರ್ ಅದಾವ, ಮನಿ ಕಟ್ಟೀನಿ ಎಲ್ಲ ಮಾಡಿನ ಅಂದ್ರೆ ನಂದೇನಲ್ರಿ. ನಾ ನಿಮ್ಮಂತ ಅಭಿಮಾನಿ ದೇವರುಗಳು ನನಗೆ ಹಾಕಿದ ಭಿಕ್ಷೆದೊಳಗೆ ನಾ ಬದುಕಾಕತ್ತೀನಿ ಇವತ್ತ.
ಮೈಲಾರಿ ದೊಡ್ಡ ಆಸೆ ಇನ್ನೊಂದ್ ಐತ್ರಿ, ಬಿಟ್ಟು ಹೋದಕ್ಕಿ ಗಂಡ ಅವನ ಕೈಯಾಗ ಕಾಲ್ ಕಸಾಗಿ ಆಳಾಗಿ ದುಡಿಬೇಕಂತ್ರಿ.
ಅದು ಸನೆಗೆ ಬಂದೈತೆ ಸರ್, ಈಗ ಬರುತ್ತೆ ಅದು ಸನೆದ್ರಾಗ.
ಆದ್ರ ನಾನು ಇಟ್ಟು ತನಕ ಹೆಣ್ಣಿನ ಬಗ್ಗೆ ಅಪೋಸಿಟ್ ಆಗಿ ಮಾತಾಡಿದೆ, ಅದ್ರ ತಪ್ಪು ತಿಳ್ಕೊಬೇಡಣ.
ನಾವು ಗುರುಗಳ ಒಂದ ಮಾತು ಓಪನ್ ಆಗಿ ಹೇಳ್ತೀನಿ ನಾ.
ಯಾವತ್ತು ಹೆಣ್ಣಿನ ಪರವಾಗಿ
ಒಂದ ಹಣ್ಣು ಕೆಟ್ಟೈತೆ ಅಂದ್ರೆ ಎಲ್ಲ ಹಣ್ಣು ಕೆಟ್ಟವಂತ ಅನ್ಕೊಂಡು ದೊಡ್ಡ ತಪ್ಪು. ಒಬ್ರು ಮೋಸ ಮಾಡ್ಯಾರಂದ್ರೆ ಎಲ್ಲಾರು ಮಾಡ್ತಾರ ಅನ್ನೋ ದೊಡ್ಡ ತಪ್ಪು. ನಾ ಮಾಡಿದವ್ರ ಬಗ್ಗೆ ಅಟ್ಟ ಹೇಳತ್ತೀನಿ, ಈಗ ಎಲ್ಲರೂ ಮಾಡ್ತಾರಂತ ನಾ ಹೇಳತ್ತಿಲ್ಲ. ಯಾರಿಗೆ ಮೋಸ ಹೋಗಿರ್ತಾರ ಅವ್ರಿಗೆ ಅಟ್ಟ ಹತ್ತತ್ತಿದ, ಯಾರು ಬಿಟ್ಟು ಹೋಗಿರ್ತಾರ ಅವ್ರಿಗೆ ಅಟ್ಟ ಮಾತಾಡ್ತೀನಿ ನಾನು, ಎಲ್ಲರಿಗೂ ಮಾತಾಡೋದಿಲ್ಲ. ಕುಂಬಳಕಾಯಿ ಕಳ್ಳಂದ್ರೆ ಯಾರು ಬೆನ್ನ ಪಟ್ಕೋಬಾರ್ದು.
ಇಲ್ಲ, ನಾವು
ಅದಕ್ಕ ಆಕೆ ಹೋಗ್ಯಾಳ್ರಿ. ನಾನು ಇವತ್ತು ಮದುವೆ ಆಗಿನಿ, ಮಗ ಅದನ. ಮೊನ್ನೆ ನಮ್ಮೂರ್ ಜಾತ್ರೆಗ ನನ್ನ ಮಗನ ಹಿಂಗೆ ಎತ್ಕೊಂಡು ನಿಂತೀನಿ, ನನ್ನ ಹೆಂಡತಿ ಮಗ್ಳದಾಳ ಅಲ್ಲಿ ಆಶೆ ಹೊಂಟಾಳಕ್ಕೆ ಗಂಡನ್ ಕರ್ಕೊಂಡು. ಅವನು ಇದು ಮನಸ್ಸು ಎಟ್ಟ ಕೆಟ್ಟ ಸೊಳ ಮಗನ್ ಅಂತೀರಿ ನೀವು.
ಬಾಳ ಡೇಂಜರ್ ಅದು.
ಲೇ ದೋಸ್ತ, ನಿನ್ ಮಾಜಿ ಲವರ್ ಹೊಂಟಾಳ ನೋಡ್ಲಿ ಅಲ್ಲಿ ಅನ್ನತ್ತ. ಅದಕ್ಕೆ ರೀ ಅಣ್ಣ, ನಾವು ಮನಸ್ಸು ಮಾಡಿದ್ರ ಹತ್ತತ್ತು ಮಂದಿ ತಗೊಂಬಂದು ಮನ್ಯಾಗಿಟ್ಟ ಸಾಕಷ್ಟು ತಾಕತ್ತ ದೇವರು ನಮಗ್ ಕೊಟ್ಟಾನ ಗಣಮಕ್ಕಳಿಗೆ.
ಎಲ್ಲಿ ಸಮಾಧಾನ ಮಾಡ್ಕೊಂಡು. ಹೌದಾ?
ಆದ್ರ ತಂದೆ ತಾಯಿ ಕಣ್ಣ ಮಕ್ಕಳಾಗಿ ಹುಟ್ಟಿದ ನೀರ್ ಹಾಕಿಸ್ಬೇಕ್ರಿ ನಾವು ಹಡ ತಂದೆ ತಾಯಿ ಕಣ್ಣಾಗ. ಅದು ಯಾವಾಗ ಹಾಕಿಸ್ಬೇಕ್ರಿ?
ಯಾವಾಗ ಯಾವಾಗ
ಒಂದು ನಾವು ಸತ್ತಾಗ ಹಡದ ತಂದೆ ತಾಯಿ ಕಣ್ಣ ನೀರ್ ಬರ್ಬೇಕಂತ ಗುರುಗಳ, ಇಲ್ಲ ನಮ್ಮ ಸಾಧನೆ ನೋಡಿ ಹಡದ ತಂದೆ ತಾಯಿ ಕಣ್ಣ ನೀರ್ ಬರ್ಬೇಕಂತ. ಅದನ್ ಬಿಟ್ಟು ಪ್ರೀತಿ ಪ್ರೇಮ ಎಲ್ರು ಮಾಡ್ತಾರ್ರಿ ಅಣ್ಣ. ಜೀವನ ಅನ್ನೋ ಪುಸ್ತಕದೊಳಗ ಪ್ರೀತಿ ಅನ್ನೋ ಪುಟ ಬರಬೇಕು. ಆ ಪುಟ ಬಂದಾಗ ಈ ಜೀವನ ಅನ್ನೋ ಪುಸ್ತಕಕ್ಕೆ ಒಂದು ಅರ್ಥ ಸಿಗುತ್ತಾ, ಇಲ್ಲ ಅಂದ್ರೆ ಅರ್ಥನ ಸಿಗಂಗಿಲ್ಲ. ಒಬ್ಬರು ಹೇಳ್ಕೊಂಡಿರ್ತಾರ, ಒಬ್ರು ಹೇಳ್ಕೊಂಡಿರಂಗಿಲ್ಲ. ಅದಕ್ಕೆ ಒಂದು ಮಾತು ಹೇಳ್ತೀನಿ, ಪ್ರೀತಿ ಮಾಡಿರ್ತೀರಿ, ಬಟ್ ಅವ್ರ ಸಂಬಂಧ ಜೀವ ಕಳ್ಕೊಳ್ಳೋದು, ಕುಡಿಯೋದು ಯಾರು ಮಾಡ್ಬೇಡ್ರಿ. ನಾ ಪಾಸಿಟಿವ್ ಆಯ್ತವ್ರಿ. ಇವತ್ತು ಎಕ್ಸಾಂಪಲ್ ನಾನ ನಿಮ್ ಮುಂದೆ ನಿಂತೀನಿ. 5 ವರ್ಷದಿಂದ ನನ್ನ ಜೀವನ ಹೆಂಗಿತ್ತು, ಈಗ ಹೆಂಗ ಬದುಕ, ಹಂಗ ಬೆಳೆದ ನಿಂತವ್ರು ಸರಿ. ಅವನವನ ಬಿಟ್ಟು ಬಿಟ್ಟು ಹೋದಾಕಿಗೆ ಅಷ್ಟು ಇರ್ಬೇಕಾದ್ರೆ ಇನ್ನು ಬಿಟ್ಟು ಕೊಟ್ಟ ಮಕ್ಕಳು ನಾವು ನಮಗೆ ಎರಡು ತಿಂಡಿರಬಾರ್ದು. ಮತ್ತ
ಕರೆ ತಿಂಡಿ ಮಗ ನಾನು.
ತಲೆ ಕೆಟ್ರ ಮತ್ತ
ಇಲ್ಲ, ಅದೀನಿ ನಾ ಹೇಳ್ತೀನಿ ಮಗ.
ನಾನ್ ನಿನ್ ತಂಗಿ ಅದೀನಿ, ನನಗೆ ಯಾಕೆ ನೀ?
ಸತ್ತ ಮಗ
ಅವಿ ಗಣ ಮಕ್ಕಳ ಮೋಸ ಅಂತ ಬಂದಾಗ ಎಲ್ಲರೂ ಒಂದ ಲಿಸ್ಟ್ನಾಗ ಇರ್ತೀರಿ ನೀವು.
ಅಣ್ಣ.
ಅಣ್ಣ ನಾನು ಮರ್ಯಾದೆ ಉಳಿಸಿನಿ.
ಓಕೆ, ತುಂಬಾ ತುಂಬಾ ಧನ್ಯವಾದಗಳು. ನಾವು ಮಾಡಿದ ತಮಾಷೆಗೋಸ್ಕರ.